ನಮಸ್ಕಾರ ರೀ ಕರ್ನಾಟಕ, ಇವತ್ತು ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮೊನ್ನೆ ಬೆಗ್ಗರ್ದು ಚಾಲೆಂಜ್ ವಿಡಿಯೋ ಮಾಡಿದ್ದೆ. ಇವತ್ತು ನಮ್ಮ ಹುಡುಗ ಒಬ್ಬ ಹೇಳಿದ್ದಾನೆ, ಹಿಂಗೆ ಒಂದಿಬ್ಬರು ಚಾಲೆಂಜ್ ಕೊಟ್ಟು ಅವ್ರ ಕಡೆಲಿಂತ 30 30 ಪಾನಿಪುರಿ ತಿನ್ನಿಸ್ ನೀನು ಅಂತ ಹೇಳಿ ಚಾಲೆಂಜ್ ಕೊಟ್ಟಿದ್ದಾನೆ ಅವನು. ಇವತ್ತು ನಾನು ಇಬ್ಬರಿಗೆ ಯಾರ್ಯಾದರೂ 30 30 ಪಾನಿಪುರಿ ತಿನ್ಸಕ್ಕೆ ಹೊಂಟಿದ್ದೀನಿ. ಆಗುತ್ತಾ ಇಲ್ಲ ಅಂತ ನೋಡೋಣ, ಬನ್ನಿ ಹೋಗೋಣ. ಅವರು ನನಗೆ ಚಾಲೆಂಜ್ ಕೊಟ್ಟರು ಯಾರಪ್ಪ ಅಂದರೆ ಟಿಪಿಕಲ್ ಸುದೀಪ ಅಂತ ಅವರು ಒಬ್ಬರು ಯೂಟ್ಯೂಬರ್, ಅವ್ರು ಕೊಟ್ಟಿದ್ದಾರೆ. ಇವತ್ತು ಆ ವಿಡಿಯೋ ಮಾಡೋಕೆ ಹೋಗೋಣ ಬನ್ನಿ. ಹಾಂ, ಮಾತಾಡ್ಬೋದಲ್ಲ? ಮಾತಾಡ್ಬೋದಾ? ಕನ್ನಡ ಬರುತ್ತಾ?
ಇಲ್ಲ, ಬರಲ್ಲ.
ಇವತ್ತು ಯೂಟ್ಯೂಬಿಂದ ಒಂದು ವಿಡಿಯೋ ಮಾಡಕ್ಕೆ ಬಂದಿದ್ದೆ ಬ್ರೋ. ಅಂದರೆ ಅದಕ್ಕೆ ಮಾಡಕ್ಕೆ ಬಂದಿದ್ದೆ, ಆಗುತ್ತೆ ಇಲ್ಲ ಅಂತ ಇವತ್ತು ಬಂದಿದ್ದೆ ಬ್ರೋ. ನಾನು ನಮ್ಮ ಇವನು.
20 ರುಪೀಸ್.
ಹಾಂ, ಒಂದು ಪ್ಲೇಟ್ಗೆ 20 ರುಪೀಸ್. ಎಷ್ಟು ಪೀಸ್ ಬರ್ತಾವ?
8 ಬರ್ತದೆ.
ಹಾಂ, ಒಂದು ಪ್ಲೇಟ್ಗೆ 20 ರುಪೀಸ್ ಅಂತೆ. 8 ಪಾನಿ ಪೂರಿ ಬರ್ತಾವಂತೆ. ನೋಡೋಣ ಈಗ ಎಷ್ಟೊತ್ತಾಗುತ್ತೆ. ಅಣ್ಣ ಪಾನಿಪುರಿ ಹಾಕೋ, ಅಣ್ಣನ ಹೆಸರು ಕಲ್ಯಾಣ್ ಸಿಂಗ್ ಅಂತೆ. ಅಣ್ಣ ವಿಡಿಯೋ ಮಾಡ್ತೀನಿ ಅನ್ನೋದಕ್ಕೆ ಮಾಡ್ಯಪ್ಪ ಅಂತ ಹೇಳಿತ್ತು. ಇವತ್ತು ಪಾನಿಪುರಿ ಚಾಲೆಂಜ್ ಮಾಡಕ್ಕೆ ಬಂದ್ವಿ. ಇಬ್ರು ಅಣ್ಣಾರು ಸಿಕ್ಕಿದ್ದಾರೆ. 30 30 ಪಾನಿಪುರಿ ತಿಂದು ಮುಗಿಸ್ತೀನಿ ಅಂತ ಹೇಳಿದಾರೆ. ಅವ್ರು ಫಸ್ಟ್, ಈ ಅಣ್ಣಾರು ಫಸ್ಟ್ ತಿಂತಾರೆ, ಆ ಅಣ್ಣಾರು ಫಸ್ಟ್ ತಿಂತಾರಂತ ನೋಡೋಣ. ನಿಮ್ಮ ಹೆಸರು?
ಬೀರೇಶ್.
ನಿಮ್ದಣ್ಣ?
ಪರಶುರಾಮ್ ಅಂತ.
ಹಾಂ, ಬೀರೇಶ್ ಮತ್ತು ಪರಶುರಾಮ್ ಅಂತ. ಈಗ ಯಾರು ಫಸ್ಟ್ ತಿಂತಾರಂತ ನೋಡೋಣ. 30 30 ಪಾನಿಪುರಿ ಎಷ್ಟು ಸಮಯ ತೆಗೆದುಕೊಂತಾರಂತ ನೋಡೋಣ. ಈ ಪಾನಿಪುರಿ ಹಾಕಕ್ಕೆ ಸ್ಟಾರ್ಟ್ ಮಾಡ್ಸೋಣ ಬನ್ನಿ ಅಣ್ಣ. ಇನ್ನೂ 30 30 ಎರಡು ಹಾಕೋಣ. ಇಲ್ಲಿ ಬನ್ನಿ ಬ್ರೋ, ಆಯ್ತಾ ಕುಂದ್ರಿ. ಹಾಂ, ಪ್ಲೇಟ್ ಇಲ್ಲ ಐತಿ ನೋಡ್ರಿ. ಪಾನಿಪುರಿ ರೆಡಿ ಆಗ್ತಿದ್ದಾವೆ. 30 30 ಅಣ್ಣಾರು ಚಾಲೆಂಜ್ ಒಪ್ಕೊಂಡಿದ್ದಾರೆ. ನೋಡೋಣ ಅಣ್ಣಾರು ಯಾರು ಜಲ್ದಿ ಮುಗಿಸ್ತಾರೆ ಜಲ್ದಿ ಅಂತ. ಆ ಅಣ್ಣಾರಿಗೆ 30 30 ಪಾನಿಪುರಿ ಚಾಲೆಂಜ್ ಕೊಟ್ಟಿದ್ವಿ. ಈಗ ಅಣ್ಣಾರು ಬರ್ತಾರೆ. 30 30 ಪಾನಿಪುರಿ ಯಾರು ಫಸ್ಟ್ ತಿಂದು ಮುಗಿಸ್ತಾರಂತ. ಬರಲಿ ಅಣ್ಣಾರು. ಅಣ್ಣ ಇಲ್ಲೇ ಬರ್ರಿ ಅಣ್ಣ, ಇಲ್ಲ ಅಂದ್ರೆ ಅಲ್ಲಿ ಕುಂದ್ರಾಕ ಆಗಲ್ಲ ಅಣ್ಣ, ಅದಕ್ಕೆ ತಕ ಪಾನಿ ಇಸ್ಕೊಂಬರ್ತೀನಿ. ಕುಂತೀರಿ ಅಣ್ಣ, ಬಂದೆ ಬ್ರೋ. ಪಾನಿ ಕುಡಿ ಬ್ರೋ.
ಏ ಗೌಡ, ಇಲ್ಲೇ ನಿಲ್ಸ್ ಗಾಡಿ.
ಹಾಕಿ ಬ್ರೋ, ಇನ್ನೂ ಎರಡು ಲೋಟ ಹಾಕ್ಬಿಡಿ. ಹಾಂ,
ಯಾಕೆ ಇಳಿಸ್ ಬರ್ತೀಯ?
ವೇಟ್ ವೇಟ್ ಬ್ರೋ, ತಡ್ಕೊಳ್ಳಿ ಬ್ರೋ, ಹಾಕಿ.
ಹಾ, ನಾನು ಹೆಲ್ಮೆಟ್ ಅಲ್ಲಿತ್ತು ನಾನು.
ವೇಟ್ ವೇಟ್ ಬ್ರೋ, ತಡ್ಕೊಳ್ಳಿ. ಆನಿಟಿಯಾ? ಸರಿ. ಅಣ್ಣಾರು 30 30 ಪಾನಿಪುರಿ ತಿನ್ನಾಕ ಕುಂತಾರ. ಯಾರು ವಿನ್ ಹಾಕಾರ ಅಂತ ನೋಡೋಣ ಫಸ್ಟಿಗೆ.
ಮೋಮೋಸ್ ಪಾನಿಪುರಿ ಬ್ಯಾರೆ ಚಾನೆಲ್ ಕಾಂಪಿಟೇಷನ್ ಇಟ್ಟಾರ ಇಲ್ಲಿ.
ಏಣ ಅದು ಪರ್ಸಣ್ಣ ನಾವು.
ಯಾರ್ ಫಸ್ಟ್ ತಿಂತಾರ ಅವ್ರ.
ನಾನು ಹೇಳಿಲ್ಲ ಅವ್ನು ತಿಂತಾನ.
ಅಯ್ಯೋ ಅಣ್ಣ ಅದ್ರಾಗ ಮುಗಿಸ್ಬಿಟ್ಟಾರ ಆಳ.
ಏ ಇಲ್ಲಿ ಯಾವ್ದೋ ಚಾನೆಲ್ ಅಂತ ಚಾಲೆಂಜಿಂಗ್ ಸ್ಟಾರ್ ಚಾನೆಲ್ ಯಾವ್ದೋ ಗೊತ್ತಿಲ್ಲ. ಆದ್ರೆ ಬಿರಣ ಸೋತ ಪರ್ಸಾಗ್ಯದ.
ಅವ್ರು ಏನು ಹೇಳಿದ್ರದು, ಅವರು ಕಾಂಪಿಟೇಷನ್ ಅಲ್ಲ, ಒಟ್ಟಿಗೆ 30 ಪಾನಿಪುರಿ ತಿನ್ನಕ್ ಆಗುತ್ತಿಲ್ಲ ಅಂತ ಕೇಳಿದ್ರು.
ಹೌದು, ಪರ್ಸಾಗ್ಯದ.
ತೇನಿ ಬ್ರೋ.
ಏನೆಲ್ಲ ತಿನ್ನ ಖಾಲಿನ ಆದ ಬಿಡು ಬರ್ತಾನ. ಅದಕ್ಕೆ ಮೀ ಬರಕತ್ತೈತಿ. ಶೋಭಕ್ಕ ಪೂಜಕ್ಕ ಶೋಭಕ್ಕ
ಪರ್ಸಣ್ಣ ಅವ್ರು ತಿಂದು ಮುಗಿಸಿದ್ದಾರೆ ಆಲ್ರೆಡಿ. ನಮ್ಮ ಬೀರಣ್ಣ ಅವ್ರು ಏನೂ ತಿಂದಿಲ್ಲ. ತಿನ್ನಿ ತಿನ್ನಿ ಬ್ರೋ.
ಏನ್ ಹಂಗ ಭಾಳ ದಿನದ ತಡ ಅನ್ನಕತ್ತಿ, ಅದಕ್ಕೊಂದು ಕರ್ಕೊಂಬಂದಿ.
ಟೈಮಿಂಗ್ಸ್ ಏನಿಲ್ಲ,
ಟೈಮಿಂಗ್ ಸಿಕ್ಬೇಕಾಯ್ತು, ಮಸ್ತ್ ಆಕತ್ತೀನಿ.
5 ನಿಮಿಷ ಇರ್ಬೇಕಿತ್ತಲ್ಲ.
10 ನಿಮಿಷ ಸಾಕು. ನುಡ್ಗಿದು ಪರ್ಸಣ ಕೈ.
ಅಣ್ಣಾರು ಫುಲ್ ಫಾಸ್ಟಾಗಿ ತಿಂದು ಮುಗಿಸಿದ್ರು 30 ಪಾನಿಪುರಿ.
ಇವಾಗ ರಮ್ಯಾಕರ್ ಮನೆಗೆ ಹೋಗ್ಕವಿ. ರಮ್ಯಾಕರ್ ಮನೆಗೆಲ್ಲ ಅತ್ತಿಗೆ ಐತಿ ನೀರು
ಅವ್ನು ತಿಂತೇನೆ ತಿನ್ನಿ ಬ್ರೋ, ಅವ್ರಿಗೆ ಯಾರಿಲ್ಲ ಅಂದ್ರೆ
ತುಂಬಿಸ್ಕೊಂಡ್ ಎಲ್ಲ.
ನೀರು ಕೊಡು,
ಹಾ, ತಿನ್ನಿ ತಿನ್ನಿ.
ತಿನ್ನಿ ಬ್ರೋ, ಅವ್ರಿಗೆ ಯಾರಿಲ್ಲ ಅಂತ.
ಪಾನಿ ಕೊಡು.
ಪಾನಿ ಇಸ್ಕರ. ಏನ್ ಬ್ರೋ ಹೆಂಗೆ ಅನ್ಸಿತ್ತು 30 ಪಾನಿಪುರಿ ತಿಂದಕ್ಕೆ?
ಏನಿಲ್ಲ, ಸ್ವಲ್ಪ ಖಾರ ಅನ್ಸುತ್ತೆ ತಿನ್ನುವಾಗ.
ಹಾಂ ಬ್ರೋ. ಎಷ್ಟು ಜಲ್ದಿ ತಿಂದು ಮುಗಿಸಿದ್ರಲ್ಲ ಬ್ರೋ. ಯಾವ್ದಾದ್ರು ಮಾಡಿದ್ರೆ ಕಾಂಪಿಟೇಷನ್ ಹಿಂಗ?
ಕಾಂಪಿಟೇಷನ್ ಏನು ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹೌದಾ ಬ್ರೋ. ಹಾಂ, ಒಟ್ಟು ಸಿಕ್ಕಿದ್ದೆ ಬರೋಬ್ಬರಿ ಅಂತ ಹೊಡೆದ್ ಬಿಟ್ರೆ.
ಏ, ಹಾಗೇನಿಲ್ಲ, ಕಾಂಪಿಟೇಷನ್ ಮಾಡಲ್ಲ, ಹಂಗಾಗಿ.
ಅದೇ ಚೆನ್ನಾಗಿ ಮಾಡಿದ್ರೆ ಕಾಂಪಿಟೇಷನ್. ನಮ್ಮ 50 ಇದ್ರು ನೀವು ಏನೋ ಅವ್ರಿಗಿಂತ ಫಸ್ಟ್ ತಿಂದು ಮುಗಿಸ್ತಿದ್ರ ಅನ್ನೋದು ಗೊತ್ತಾಯ್ತು.
ಏನಿಲ್ಲ, ಅದೇನೋ ಒಂದು 10 ತಿನ್ನಂಗೆ ಐತೆ ಅಷ್ಟೇ.
ಆದರೆ ನಮ್ಮ ಬೀರೇಶ್ ಅಣ್ಣ ಅವರು ಏನೋ ಈಗ ತಿಂದು ಮುಗಿಸಿದ್ರು, ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ.
ಟೈಮಲ್ಲಿ ತಿನ್ನಕ್ಕಾಗಲ್ಲ
ನಿನಗೆ ಹೆಂಗೆ ಅನ್ಸಿತ್ತಣ್ಣ?
ಅಲ್ಲ, ಟೈಮ್ ಕಂಡೀಷನ್ ಇದ್ರೆ ತಿನ್ನಕ್ಕಾಗಲ್ಲ
ಈಗ 1 ಕೋಟಿ ರೂಪಾಯಿ ಕೊಟ್ಟು ಇಷ್ಟು ಟೈಮ್ನೇ ತಿಂದ ಅಂದ್ರೆ ಅವಾಗ ಏನು ಮಾಡ್ತಿದ್ರಣ್ಣ? ತಿನ್ನಕ್ಕೆ ಆಗ್ತಿಲ್ವ?
ಅದು. ಯಾಕಂದ್ರೆ
ಅಲ್ಲಿ 1 ಕೋಟಿ ರೂಪಾಯಿ ಇರ್ತೈತಲ್ಲ ಬ್ರೋ, ಅವಾಗ ಆದ್ರೆ ತಿನ್ನಕ್ಕಿಂತ ಮುಂದೆ ನೋಡ್ಬೇಕತ್ತ.
ಅದು ತಿನ್ಬೇಕಾದ್ರೆ ಖಾರ ಎಲ್ಲ ನೆತ್ತಿಗೇರಿದ್ರೆ ಕೋಟಿ ರೂಪಾಯಿ ಎಲ್ಲ ಹೋಗ್ಬಿಡುತ್ತೆ.
ಕೋಟಿ ರೂಪಾಯಿ ಹೋಗೋದಿಲ್ಲ ಬ್ರೋ, ಮತ್ತೆ ನಾವೇ ಹೋದ್ರು ಹೋದ್ವಿ. ಸರಿ ಬ್ರೋ, thanks ನಾವು ಕಾಂಪಿಟೇಷನ್ಗೆ ಇದು ಮಾಡಿದ್ದಕ್ಕೆ thanks bro.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರೋ ಚಾನಲ್. 30 30 ಪಾನಿಪುರಿ ಕೊಟ್ಟಿದ್ವಲ್ಲ, ಅಣ್ಣ ಹತ್ರ ಇಬ್ರು ತಿಂದು ಮುಗಿಸಿದ್ರೆ ಬೀರೇಶ್ ಅಣ್ಣ ಮತ್ತು ಪರ್ಸಣ್ಣ ಅಂತ. ಈಗ ಅದರ ಅಮೌಂಟ್ ಎಷ್ಟೈದೆ ಅಂತ ಕೊಟ್ಟು ಹೋಗೋಣ. ಅದಕ್ಕಿಂತ ಮುನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ಥರದಾದಂಥ ಒಂದು ಯಾವುದಾದ್ರೂ ಒಂದು ಏನಪ್ಪ ಅಂದರೆ ಎಂಟರ್ಟೈನ್ಮೆಂಟ್ ಇರೋದು ಒಂದು ವಿಡಿಯೋ ತರ್ತೀವಂತ, ಅದು ಹೇಗಿದೆ ಅಂತ ನೋಡೋಣ ಅಂತ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.